ಓಂ ಶ್ರೀ ಗುರುಭ್ಯೋ ನಮಃ. ಕೌಶಿಕ ಅಂದರೆ ವಿಶ್ವಾಮಿತ್ರ ಕ್ಷತ್ರಿಯ ರಾಜ. ಅವನಿಗೆ ತಾನೂ ಕೂಡ ವಶಿಷ್ಠರ ಹಾಗೆ ಬ್ರಹ್ಮರ್ಷಿಯಾಗಬೇಕೆಂಬ ಆಸೆ. ಛಲದಿಂದ ಪ್ರಯತ್ನ ಮಾಡಿದ. ದೀರ್ಘ ತಪಸ್ಸುಗಳನ್ನು ಮಾಡಿ ಸಿದ್ಧಿಯನ್ನು ಪಡೆದರು. ನಡುವೆ ಕಾಲು ಜಾರಿ ಮೇನಕೆಯಿಂದ ಮೋಹಿತನಾದರು. ಆದರೂ ಅಲ್ಲೇ ಉಳಿಯದೆ ಮೈ ಮನಸ್ಸುಗಳನ್ನು ಕೊಡವಿಕೊಂಡು ಮೇಲೆದ್ದು ಸಾಧನೆಯನ್ನು ಮುಂದುವರಿಸಿದರು. ಎಲ್ಲರೂ ಬೆರಗಾಗುವಂತೆ ಬೆಳೆದರು. ಎಲ್ಲರೂ ಅವರನ್ನು ಹೊಗಳಿದರು. ಅವರಿಗೆ ತೃಪ್ತಿ ಇರಲಿಲ್ಲ. ಏಕೆಂದರೆ ಅವರಿಗೆ ಋಷಿ ವರಿಷ್ಠರಿಂದ ಋಷಿ ವಶಿಷ್ಠರಿಂದ ಬ್ರಹ್ಮರ್ಷಿ ಎಂದು ಕರೆಸಿಕೊಳ್ಳುವ ಆಸೆ. ವಶಿಷ್ಠರು ಯಾವಾಗಲೂ ಅವರನ್ನು ರಾಜಶ್ರೀ ಎಂದು ಕರೆಯುತ್ತಿದ್ದರು. ತಪ್ಪಿಯೂ ಕೂಡ ಬ್ರಹ್ಮರ್ಷಿ ಎಂದು ಕರೆಯುತ್ತಿರಲಿಲ್ಲ. ಇದು ವಿಶ್ವಾಮಿತ್ರರನ್ನು ಸದಾ ಕೊರಗುವಂತೆ ಮಾಡುತ್ತಿತ್ತು. ಇದರಿಂದ ಅವರ ಮನಸ್ಸು ಸದಾ ಚಡಪಡಿಕೆಯಿಂದ ಶಾಂತವಾಗಿರದೆ ಉಗ್ರವಾಗಿರುತ್ತಿತ್ತು. ದಿನ ಉರುಳಿದಂತೆ ಈ ಚಡಪಡಿಕೆ ಜಾಸ್ತಿಯಾಯಿತು. ಒಂದು ದಿನ ಸಂಜೆ ಈ ಚಡಪಡಿಕೆಯನ್ನು ತಡೆಯಲಾರದೆ ಹೇಗಾದರೂ ಮಾಡಿ ವಶಿಷ್ಠರಿಂದ ಬ್ರಹ್ಮರ್ಷಿ ಎಂದು ಕರೆಸಿಕೊಳ್ಳಲೇಬೇಕು ಎಂಬ ಹಠದಿಂದ ಕೈಯಲ್ಲಿ ಒಂದು ಖಡ್ಗವನ್ನು ಹಿಡಿದುಕೊಂಡು ಅವರ ಆಶ್ರಮದ ಕಡೆಗೆ ಹೊರಟರು. ಎಷ್ಟಾದರೂ ಅವರು ಕ್ಷತ್ರಿಯರಲ್ಲವೇ? ವಶಿಷ್ಠರು ತನ್ನನ್ನು ಬ್ರಹ್ಮರ್ಷಿ ಎಂದರೇ ಸರಿ, ಇಲ್ಲದಿದ್ದರೆ ಈ ಖಡ್ಗದಿಂದ ಅವರ ತಲೆ ಉರುಳಿಸಬೇಕು ಎಂದು ತೀರ್ಮಾನಿಸಿ ವಶಿಷ್ಠರ ಆಶ್ರಮವನ್ನು ಸೇರಿದರು. ಆಗ ತಾನೇ ವಶಿಷ್ಠರು ಸಂಜೆಯ ಪೂಜೆ ಮುಗಿಸಿ ತಮ್ಮ ಶಿಷ್ಯರೊಡನೆ ಚರ್ಚಿಸು ಚರ್ಚಿಸುತ್ತಿದ್ದರು. ವಿಶ್ವಾಮಿತ್ರರು ಒಂದು ಮರದ ಹಿಂದೆ ನಿಂತು ಇವರ ಮಾತುಗಳನ್ನು ಕೇಳತೊಡಗಿದರು. ಸ್ವಲ್ಪ ಸಮಯದ ನಂತರ ವಶಿಷ್ಠರ ಶಿಷ್ಯರಲ್ಲಿ ಒಬ್ಬರು, ಗುರುಗಳೇ, ನಮಗೆ ವಿಶ್ವಾಮಿತ್ರರ ಗುರುಗಳೇ ನಿಮಗೆ ವಿಶ್ವಾಮಿತ್ರರ ಸಾಧನೆ ಬಗ್ಗೆ ತಿಳಿದಿದೆ. ಎಲ್ಲರೂ ಅವರನ್ನು ಗುರುತಿಸಿದರೂ ನೀವು ಮಾತ್ರ ಅವರನ್ನು ಬ್ರಹ್ಮರ್ಷಿ ಎಂದು ಪರಿಗಣಿಸಿಲ್ಲ. ಯಾಕೆ ಗುರುಗಳೇ ಎಂದ. ಆಗ ವಶಿಷ್ಠರು ಹೇಳಿದರು, ನನಗೆ ಅವರ ಸಾಧನೆ ಗೊತ್ತಿಲ್ಲವೇ? ಅದು ಅಸಾಮಾನ್ಯವಾದದ್ದು. ಅವರು ಅದ್ವಿತೀಯರಾಗಿದ್ದಾರೆ. ಖಂಡಿತವಾಗಿಯೂ ಬ್ರಹ್ಮರ್ಷಿಗಳು ಆಗಿಯೇ ಆಗುತ್ತಾರೆ. ನಾನು ಆ ದಿನಕ್ಕಾಗಿಯೇ ಕಾಯುತ್ತಿದ್ದೇನೆ. ಅವರಲ್ಲಿ ಕ್ಷತ್ರಿಯ ಸಹಜವಾದ ಕೋಪ ಅಹಂಕಾರಗಳು ಇನ್ನೂ ಸ್ವಲ್ಪ ಉಳಿದಿದೆ. ಕೆಲವೇ ದಿನಗಳಲ್ಲಿ ಅದನ್ನು ಮೀರಿ ನಿಲ್ಲುತ್ತಾರೆ ಎಂಬ ಭರವಸೆ ನನಗಿದೆ. ಅವರ ಕೈಯಿಂದ ಕೋಪದ ಅಹಂಕಾರದ ಕತ್ತಿ ಕೈ ಜಾರಿದರೆ ತಕ್ಷಣವೇ ಅವರು ಬ್ರಹ್ಮರ್ಷಿಯಾಗುತ್ತಾರೆ. ನಾನು ಈಗಲೇ ಅವರನ್ನು ಬ್ರಹ್ಮರ್ಷಿ ಎಂದು ಕರೆದರೆ ಅವರು ಪ್ರಯತ್ನ ನಿಂತು ಹೋಗಬಹುದೆಂಬ ಚಿಂತೆ ನನಗೆ ಎಂದರು.
ವಿಶ್ವಾಮಿತ್ರರ ಹೃದಯ ತುಂಬಿ ಬಂದಿತು. ತನ್ನ ಬಗ್ಗೆ ಇಷ್ಟು ಗೌರವ ಪ್ರೀತಿ ಇಟ್ಟುಕೊಂಡಿರುವ ಇವರನ್ನು ಕೊಲ್ಲಲು ಬಂದೆನಲ್ಲ ಎಂದು ತನ್ನ ಬಗ್ಗೆ ಬೇಸರವಾಯಿತು. ಹಾಗೂ ನಾಚಿಕೆಯಾಗಿ ಖಡ್ಗ ಕೆಳಗೆ ಹಾಕಿ ಓಡಿ ಹೋಗಿ ವಶಿಷ್ಠರ ಕಾಲು ಹಿಡಿದು ಕಣ್ಣೀರು ಸುರಿಸಿದರು. ವಶಿಷ್ಠರು ಹೇಳಿದರು, ಎದ್ದೇಳಿ ಬ್ರಹ್ಮರ್ಷಿಗಳೇ, ದಯವಿಟ್ಟು ನನ್ನನ್ನು ಹಾಗೆನ್ನಬೇಡಿ. ನಾನು ಈಗ ಏತಕ್ಕೆ ಬಂದಿದ್ದೆ ಎಂದು ನಿಮಗೆ ಗೊತ್ತೇ ಎಂದು ಖಡ್ಗವನ್ನು ತೋರಿಸಿದರು. ಕೌಶಿಕ ಆಗ ವಶಿಷ್ಠರು, ಈಗ ನೀವು ಯಾವುದಕ್ಕೆ ಬಂದಿದ್ದೀರಿ ಎಂಬುದು ಮುಖ್ಯವಲ್ಲ, ಏನು ಮಾಡಿದಿರಿ ಎಂಬುದು ಮುಖ್ಯ. ಯಾವಾಗ ನಿಮ್ಮ ಕೋಪ ಕರಗಿ ಬಾಗುವಿಕೆ ಬಂದಿತೋ ಆಗಲೇ ನೀವು ಬ್ರಹ್ಮದರ್ಶನಕ್ಕೆ ಸಿದ್ಧರಾಗಿದ್ದೀರಿ ಎಂದರ್ಥ. ಈಗ ನೀವು ಕ್ಷತ್ರಿಯರಲ್ಲ ಎಂದು ಎಂದರು ವಶಿಷ್ಠರು. ಇಬ್ಬರೂ ಒಬ್ಬರನ್ನೊಬ್ಬರು ತಬ್ಬಿಕೊಂಡರು. ಜಾತಿ ಆಕಸ್ಮಿಕವಾಗಿ ಹುಟ್ಟಿನಿಂದ ಬಂದಿದ್ದು. ಎಲ್ಲ ಜಾತಿಗಳು ಸ್ಮಶಾನದಲ್ಲೇ ಮಣ್ಣಾಗಿ ಅಥವಾ ಬೂದಿಯಾಗಿ ಹೋಗುತ್ತವೆ. ನಮ್ಮ ಜೀವನವನ್ನು ನಿರ್ದೇಶಿಸುವುದು ಜಾತಿಯಲ್ಲ, ನಾವು ಬದುಕಿದ್ದಾಗ ಇತರರೊಂದಿಗೆ ಹೇಗೆ ನಡೆದುಕೊಳ್ಳುತ್ತೇವೆ ಎಂಬುದು ಮುಖ್ಯ. ಅದೇ ನಮ್ಮ ಸಹಜ. ಸರ್ವೇ ಜನ ಸುಖಿನೋ ಭವಂತು.